ನಾವು ಆವಾಗ ಹಂಗೆ ಮಾಡಿದ್ವಿ. ಇವಾಗ ನನಗೆ ಕೇಳೋದಕ್ಕೆ ಮುಖ ಇಲ್ಲಪ್ಪ. ಹೆಂಗೆ ಕೇಳ್ಬೇಕೋ ಏನೋ ಅನ್ನಿಸ್ತೈತಿ. ಏನಂತಾಳೋ ಏನೋ, ಹೆಂಗೆ ಕೇಳೋನು, ಹೆಂಗೆ ಕೇಳದಂತೆ ಕೇಳ್ತೀನಿ. ಹ್ಞೂ, ಏನು ಭಾಗ ಕೊಡ್ತೀನಲ್ಲ, ಕೇಳ್ತೀನಿ. ನಾವು ಮನೆ ಬಾಗ್ಲಿಗೆ ಬಂದಂಗೆ ನಾವು ಹಂಗೆ ಮಾಡಿದ್ವಿ. ಏನು ಮಾಡ್ಬೋದು? ಹೆಂಗೋ ಹೇಳ್ಬಿಡ್ತೀನಿ. ಯಾವತ್ತಿದ್ರು ವಿಷಯ ಗೊತ್ತಾಗದೇನೆ. ಏನಂತಾಳ ನೋಡೋಣದಲ್ಲಿ. ತಮ್ಮನ ಮೇಲೆ ಏನಾದರೂ ಪ್ರೀತಿ ಇದೆಯೋ ಸಿಟ್ಟಿದೆಯೋ ಏನಿದೆ ಅಂತ ನೋಡೋಣ. ಸುಗುಣಕ್ಕ, ಸುಗುಣಕ್ಕ.
ಓ, ನೀನಾ? ಬಂದ ನನ್ನ ಮನೆ ಬಾಗಿಲಿಗೆ? ಗೊತ್ತಿತ್ತು, ಒಂದಲ್ಲ ಒಂದ್ ದಿವಸ ನಾನು ನೋಡಿಕೊಂಡು ಬಂದೇ ಬರ್ತೀಯ ಅಂತ ಗೊತ್ತಿತ್ತು ಕಣ.
ಅಯ್ಯೋ, ಅದು ಯಾಕೆ ಅಷ್ಟು ಜೋರಾಗಿ ಅಷ್ಟು ಸಿಟ್ಟು ಮಾಡ್ಕೊಂಡು ಬರ್ತಾ ಇದೆಯಾ? ಸುಮ್ಮನಿರು, ಇನ್ನೂ ಬಂದಿದ್ದೀನಿ, ಇವಾಗಲೇ ಸಿಟ್ಟು ಮಾಡ್ಕೊಳ್ತಾ ಇದೆಯಾ?
ನೀನೇ ನಂಗೆ ನೋಡ್ದೇನೋ ತಮ್ಮಾಗಿ ಅಕ್ಕ ಕಷ್ಟಾಗಿದ್ದಾಳೆ ಅಂತ ನೋಡ್ದ? ಮನೆ ಬಾಗಿಲಿಗೆ ಬಂದ್ರು ಮನೆ ಒಳಗೆ ಬರಬೇಡ ನೀನು, ನಮಗೆ ಮರ್ಯಾದೆ ಕಳಿಬೇಡ ನೀನು ಅಂತಿದ್ದಲ್ಲೋ. ಹಾಂ ಹಾಂ, ಅಷ್ಟೆಲ್ಲ ಮಾತಾಡ್ದೆ ಇವತ್ತು ನನ್ನ ಮನೆ ಬಾಗಿಲಿಗೆ ಹೆಂಗ ಬಂದೆ? ಗೊತ್ತಿತ್ತು ಬಂದೇ ಬತ್ತಿ, ಒಂದಲ್ಲ ಒಂದ್ ದಿವ್ಸ ನಾನು ಬೇಕಾಗೇ ಬೇಕಾಗ್ತೀನಿ ಅಂತ ಹೇಳಿ. ಇವಾಗ ಎಲ್ಲ ನನಗೆ ಗೊತ್ತೈತಿ, ಏನೇನೆಲ್ಲ ಕಾನೂನಿದೆ, ಎಲ್ಲ ಏನೇನಿದೆ ಅಂತ ನನಗೆಲ್ಲ ಗೊತ್ತೈತಿ. ನೀನು ಏನೋ ಬೇಕಾಗಿರೋದಕ್ಕೆ ಇವತ್ತು ನನ್ನ ಮನೆ ಬಾಗಿಲಿಗೆ ಬಂದಿರೋದು.
ಥೋ ಅಕ್ಕ, ಕೇಳಿಸ್ಕಳೆ ನಾನು ಹೇಳ್ತಾ ಇರೋದನ್ನ.
ನೋಡ, ನೀವೆಂತಾರು ನೀವು ಭಾರಿ ಇದೀರ ಕಣ, ಗಂಡ ಹೆಂಡ್ತಿ ಇಬ್ರು ಭಾರಿ ಇದೀರ. ಎಷ್ಟು ಅಬ್ಬಬ್ಬ ಎಷ್ಟರ ಮಟ್ಟಿಗಿದ್ದೀರಾ ಅಂದರೆ ನೀವು, ಅಯ್ಯೋ ಬೇಕಾದಂಗೆ ಮಾತ್ರ ನನ್ನ ಹೆಂಗೆ ಬೇಕಾದ್ರೂ ಮಾತಾಡ್ಸ್ಕೊಂಡ್ ಬರ್ತೀರ. ಇವಾಗ ನೋಡು, ಬೇಕೇನೋ ಸ್ವಲ್ಪ ಏನು ಕಣ, ಅದಕ್ಕೆ ಬಂದವನಿ. ಯಾಕೋ ಯಾಕೆ ಬಂದಿದ್ಯಾ ಇವಾಗ? ಏನಾಗಬೇಕೋ ನನ್ನಿಂದ, ಏನು ಕೆಲಸ ಆಗಬೇಕೋ ಹೇಳು ಹೇಳು.
ಅಲ್ಲ, ಇವಾಗ ನಾನೊಂದು ಸ್ವಲ್ಪ ವಂಶವೃಕ್ಷ ಮಾಡಿಸ್ಬೇಕಾಗಿತ್ತು. ನಿಂದೊಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗಿತ್ತು. ಆಧಾರ್ ಕಾರ್ಡ್ ಜೆರಾಕ್ಸಿನು ಮತ್ತು ಕೆಳಗಡೆ ಒಂದು ಸೈನ್ ಬೇಕಾಗಿತ್ತು. ಅಲ್ಲಿ ಜಮೀನು ಇದೆಯಲ್ಲ, ಆ ಗೋಮಳದ್ದು ಜಮೀನು ಇತ್ತಲ್ಲ, ಅದನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಇವಾಗ ನೋಟಿಸ್ ಬಂದಿದೆ. ಅದಕ್ಕೆ ಎಲ್ಲ ಕೇಳ್ಕೊಂಬಂದಿದ್ದೀನಿ. ವಂಶವೃಕ್ಷ ಎಲ್ಲ ರೆಕಾರ್ಡ್ಗಳು ಕೊಡೋಕೆ ಕೇಳಿದ್ದಾರೆ. ರೆಕಾರ್ಡ್ಸ್ ಎಲ್ಲ ಕೊಡಬೇಕಲ್ಲ, ಅದಕ್ಕೆ ನಿಂದು ಆಧಾರ್ ಕಾರ್ಡ್ ಅಕ್ಕರಿಗೆಲ್ಲ ಹೇಳಿದ್ದೀನಿ, ಅವರು ಕಳಿಸಿದ್ದಾರೆ, ಅವರೆಲ್ಲ ವಾಟ್ಸಪ್ ಮಾಡಿದ್ದಾರೆ. ಅದಕ್ಕೆ ನಾನು ನಿನ್ನ ಹತ್ರನೇ ಕೇಳಿ ಇಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಆಧಾರ್ ಕಾರ್ಡು ಕೊಡು, ನಿಂದು ಆಧಾರ್ ಕಾರ್ಡ್ ಸೈನ್ ಹಾಕಿ.
ಅಲ್ಲ, ಈಗ ಬೇಕಾದ ಬಂದಿದ್ದೀರಲ್ಲ, ನೀನೇ ಅರ್ಥ ಮಾಡ್ಕೊಳ್ಳೋ. ನೀನೇನು ಕಷ್ಟ ಸುಖ ನೋಡಿದೀಯನೋ ನನ್ನ ಮನೆ ಬಾಗ್ಲಿಗೆ ಬರಬೇಡ ನೀನು ಅಂತ ಹೇಳ್ದಾನು. ಇವತ್ತು ನಾನು ಮನೆ ಬಾಗ್ಲಿಗೆ ಬಂದು ನೀನು ಹಿಂಗೆ ಕೇಳಿರಿ, ನಾನು ಅದೇನು ಕೊಡ್ತೀನಿ? ಅದು ಯಾರು ಬರ್ತಾರೆ ಬರಲಿ, ಅದು ಯಾರು ಹೇಳಿರು ನಾನು ಕೊಡ ಅಂತಾಳಲ್ಲ, ಕೊಡಲ್ಲ ನಾನು. ಅದೇನೇ ಆದ್ರೂ ಪರವಾಗಿಲ್ಲ, ನಾನು ಕೊಡೋದಿಲ್ಲ ಆಧಾರ್ ಕಾರ್ಡ. ಕೊಡೋದಿಲ್ಲ ನಾನು. ಏನೇ ಸೈನ್ ಬೇಕಂದ್ರೆ ನಾನು ಹಾಕಲ್ಲ, ಯಾತ್ಕೂ ಹಾಕಲ್ಲ, ನೋಡೋಣ ಅದೇಲಿ. ನಾನೇನು ಹೆಣ್ಮಗಳು, ಮನೆ ಹೆಣ್ಮಗಳು ಯಾತ್ಕೂ ಬೇಡವಾ ಬೇಕಾ ಬೇಡವಾ ಅಮ್ಮಂಗೆ ಮಾಡಿದ್ಲಿ ನಿನ್ನ ಹೆಂಡ್ತಿ. ನಿನ್ನ ಹೆಂಡ್ತಿ ಕಳ್ಸೋಗು, ಅವಳು ಕೇಳಿ ಬಂದು ಅವಳು ಕೇಳಿ ನನ್ನ. ಹೋಗು ಹೋಗೋ ಹೋಗು, ನಾನು ಹಾಕಲ್ಲ. ಕೊಡಲ್ಲ ನಾನು. ಅದೇನಾಗುತ್ತಾ ಆಗಲಿ. ನನ್ನೇನೋ ಅನ್ಕೊಬಿಟ್ಟವ್ರಿ. ಓ, ನಾನು ಎಂತಾಳಂಬೋದು ಗೊತ್ತಿಲ್ಲ. ನಾನು ಇಲ್ಲೋಡು ಯಾರ ಮಾತು ನಾನು ಕೇಳ್ದಾಳಲ್ಲ, ನಾನು ಯಾರ ಮಾತು ನಾನು ಕೇಳಿಲ್ಲ, ನಾನು ಇದುವರೆಗೂ ಆಗೈತಿ. ನಾನು ಆಧಾರ್ ಕಾರ್ಡನ್ನು ಕೊಡಲ್ಲ, ನಾನು ಸೈನು ಹಾಕಲ್ಲ, ನಾನು ಏನು ಮಾಡಲ್ಲ. ಅದೇನಾಗುತ್ತಾ ಆಗಲಿ ನೋಡೋಣ. ನನಗೆ ಎಷ್ಟು ಮಾಡಿರಿ ಹೇಳ ನೀವು? ಮನೆ ಬಾಗ್ಲಿಗೆ ಬಂದು ಗೋಳಾಡಿದ್ದೀನಿ. ಆದರೂ ಆತು ಅಂತ ಹೇಳಿ ಒಂದು ಮಾತು ಹೇಳಲಿಲ್ಲ, ಬಾರ ಮನೆ ಒಳಗೆ ಕಂಬ್ಲಿಲ್ಲ. ಮನೆ ಬಾಗ್ಲಿಗೆ ಬಂದ್ರೂ ನಮಗೇನು ಮನೆ ಹೆಣ್ಮಕ್ಳು ಬಂದವ್ರೆ ಅಂತ ಎಂದೂ ಒಂದು ಸೀರೆ ಉಡ್ಸಿಲ್ಲ, ಒಂದೇನೇನು ಬಿಡಪ್ಪ ಕೆಲಸದಾಗ ಇದನ್ನು ನನ್ನ ತಮ್ಮ ಅಂತ ಹೇಳಿ ನಮ್ಗೊಂದೊಂದು ರೇಷ್ಮೆ ಸೀರೆ ತಂದಿಲ್ಲ, ಒಂದು ಒಡವೆ ಮಾಡಿಸ್ಕೊಟ್ಟಿಲ್ಲ, ಆತು ಇಲ್ಲಪ್ಪ.
ನಮ್ಮ ಅಕ್ಕ ತಂಗಿಯರ್ನೆಲ್ಲ ಎಷ್ಟು ಕೀಳಾಗಿ ನೋಡಿ ನೀನು ನಿನ್ನ ಹೆಂಡತಿ ಎಷ್ಟು ಅವಮಾನ ಮಾಡಿರಿ ನಮಗೆ.
ನಾವು ಮಾಡಿರೋದೇ ಹೇಳ್ಬೇಡ, ನೀನು ಮಾಡಿದ್ಯಾ. ಇವಾಗ ನೀನು ತಪ್ಪು ಮಾಡಿದ್ಯಾ, ನಾವು ತಪ್ಪು ಮಾಡಿದ್ದೀವಿ. ಇವಾಗ ಯಾಕೆ ನಾವೀಗ ಎಲ್ಲರೂ ಹೊಂದಾಣಿಕೆಯಿಂದ ಇದ್ದು ಅದನ್ನ ಮಾಡಿಸ್ಕೊಂಡ್ರೆ ನಿಮಗೂ ಒಂದೊಂದು ಎಕರೆ ಹೊಲ ಬರುತ್ತೆ. ನಿಮಗೂ ಒಂದೊಂದು ಎಕರೆ ಹೊಲ ಕೊಡ್ತೀನಿ ನಾನು.
ಯಾಕೆ ಸುಗುಣ, ನಿನ್ನ ತಮ್ಮ ಬಂದೇ ಇದ್ದಾನೆ ನೋಡಕ್ಕ. ಇವಾಗೆಲ್ಲ ಹೆಣ್ಮಕ್ಳು ಸೈನ್ ಬೇಕಲ್ಲ, ಹಾಂ, ಎಲ್ಲ ವಂಶವೃಕ್ಷ ಮಾಡಿಸ್ಕೋಬೇಕಂತ, ಏನೋ ಜಮೀನೆಲ್ಲ ಹೆಸ್ರು ಮಾಡಿಸ್ಕೋಬೇಕಂತ ಇವನು. ಅದಕ್ಕೇನೆ ಇವಾಗ ಬಂದಿದ್ದಾನೆ. ನಿನ್ನ ಸೈನ್ ಬೇಕು, ನಿಂದ ಆಧಾರ್ ಕಾರ್ಡ್ ಬೇಕು ವಂಶವೃಕ್ಷ ಮಾಡಿಸ್ಕೊಂಬಕ್ಕೆ ಅಂತ ಹೇಳಿ ಈಗ ಬಂದಿದ್ದಾನೆ ನೋಡಕ್ಕ. ಹ್ಞೂ, ಈಗ ಹೆಣ್ಮಕ್ಳನ್ನ ಹಿಂಗೆ ಮಾಡ್ತಾರೆ ಅಂತಲೇ ಇಂಥ ಕಾನೂನು ತಂದಿರೋದು. ಇವೇನು ನನ್ನ ಕಷ್ಟ ಸುಖ ನೋಡ್ಕೊಂಡಿದ್ನಕ್ಕ, ಏನು ನೋಡ್ಕೊಂಡಿದ್ನಕ್ಕ? ನಾನು ಅದಕ್ಕೆ ಮತ್ತೆ ಒಂದಲ್ಲ ಒಂದಿನ ನನ್ನ ಮನೆ ಬಾಗ್ಲಿ ಬಂದೇ ಬರ್ತಾನೆ ಅಂತ ನಾನು ಸುಧಾರಿಸ್ಕೊಂಡು ಸುಮ್ಮನೆ ಬಂದಿದ್ದು. ನಾನು ಕೊಡಲ್ಲ, ನಾನು ಹಾಕಲ್ಲ, ಅದೇನಾಗುತ್ತಾ ಆಗಲಿ.
ಇಲ್ಲಿ ನೋಡು ಸುಗುಣಕ್ಕ, ಒಂದೊಂದು ಎಕರೆ ಕೊಡ್ತೀನಿ. ಒಂದು 12 ಎಕರೆ ಜಮೀನು ಆಗುತ್ತೆ. ಅಷ್ಟರ್ಗೂ ಒಂದೊಂದು ಎಕರೆ ಕೊಡ್ತೀನಿ. ಹ್ಞೂ, ಒಂದೊಂದು ಎಕರೆ ಕೊಟ್ಟು ಎಲ್ಲ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ಬಿಡ್ತೀನಿ. ಅದೆಲ್ಲ ಗಿಡ ಕೀಳಿಸ್ಬೇಕು, ಅದೆಲ್ಲ ಮುಂದೆ ನಿಂತ್ಕೊಂಡು ಮಾಡಿಸಿ ನಿಮಗೆ ನೀಟಾಗಿರೋ ಹೊಲ ಕೊಡ್ತೀನಿ ನಾನು. ಎಲ್ಲ ಗಿಡ ಗೆಂಟೆ ಬೆಳೆದ್ಬಿಟ್ಟವೆ, ತುಂಬ ಗಿಡ ಗೆಂಟೆ ಬೆಳೆದಿದ್ದಾವೆ. ಎಲ್ಲ ನೀಟ್ ಮಾಡಿ ನಾನು ಹೆಸ್ರು ಮಾಡಿಸ್ಕೊಬಿಟ್ಟು ನಿಮಗೆಲ್ಲ ಕೊಡ್ತೀನಿ. ಹ್ಞೂ, ನಿಮಗೆ ಯಾವುದೇ ರೀತಿ ಅನ್ಯಾಯ ಮಾಡಲ್ಲ ಅಕ್ಕ, ಕೊಡ್ತೀನಿ. ಹೆಣ್ಮಕ್ಳಾಗಿರೋದಕ್ಕೂ ನಿಮಗೂ ಕೊಡ್ತೀನಿ ಅಕ್ಕ. ನಾನು ಯಾವುದೇ ರೀತಿ ನಿಮ್ಗೆ ಮೋಸ ಮಾಡೋದಿಲ್ಲ.
ಇಲ್ಲ, ನಾ ಕೊಡಲ್ಲ. ಹ್ಞೂ, ಅದೇನು ಮಾಡ್ಕೊಂತೆ ಮಾಡ್ಕೆ. ಹ್ಞೂ, ನಿಮಗೆ ಬೇಕಾದಾಗ ಕೊಟ್ಬಿಟ್ರೆ ನಾವು ಬೇಕಾದಾಗ ನೀವು ಹಂಗೆ ಅನ್ಕನಾಗ್ಲೇಳು. ಅದೇ ನನಗೆ ಏನಾನ ಬೇಕಾಗಿದ್ರೆ ನೀನು ಕೊಡ್ತಿದ್ದೇನೋ, ನೀನು ನಿನ್ನ ಹೆಂಡತಿ ಕೊಡ್ತಿದ್ರಿ. ಇಲ್ಲ, ಯಾರೂ ಒಪ್ತಿರ್ಲಿಲ್ಲ ಇದಕ್ಕೆ. ಹ್ಞೂ, ನಮ್ಮ ವೀಕ್ಷಕರು ಒಪ್ತಿರ್ಲಿಲ್ಲ. ಹಾಂ, ನಿಮಗೆ ಸಪೋರ್ಟ್ ಮಾಡೋರೆ ಜಾಸ್ತಿ ಜನ ಇರೋದು, ನಮಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ನನಗೆ ತೊಂದರೆ ಬಂದ ನನ್ನ ನೋಡ್ಕೊಂಬದಿಲ್ದಾಗ ಯಾರೂ ಹೇಳಲಿಲ್ಲ. ನನಗೆ ಎಷ್ಟೆಷ್ಟೆಲ್ಲ ಮಾಡಿದ್ರು, ಅವ್ರ ಮನೆ ಬಾಗ್ಲಿಗೆ ಹೋದ್ರು ಸುತ್ತಾರ್ಕೊಂಡು ಬಾರಮ್ಮ ಕೂಕಳಮ್ಮ ನಿಂತ್ಕೊಳಮ್ಮ ಅನ್ಲಿಲ್ಲ. ಹೆಣ್ಮಕ್ಳಿಗೆ ಎಷ್ಟು ಅವಮಾನ ಮಾರ್ಕಡ್ಸಿದ್ರು. ಅದಕ್ಕೆ ಮತ್ತೆ ಈ ರೀತಿ ಕಾನೂನು ಬಂದಿರೋದೇ ಒಳ್ಳೇದಾಯ್ತು. ಹೆಣ್ಮಕ್ಳು ಬೇಕಾದಾಗ ಹುಡ್ಕೊಂಬರ್ತಾರೆ, ಹಿಂಗೆ ಮಾಡ್ತಾರೆ ಅಂತಲೇ ಮತ್ತೆ. ನೋಡು, ಇವಾಗ ಬೇಕಲ್ಲ, ಅದಕ್ಕೆ ಹುಡುಕೆ ಮುಂದೆ ಇದನ್ನು ಒಂದಲ್ಲ ಒಂದಿನ ಬೇಕಾಗೇ ಬೇಕಾಗ್ತಾರೆ ಅಂತ ಮನುಷ್ಯರು. ನಾವು ಎಷ್ಟೆಲ್ಲ ಅನ್ನಿಸ್ಕೊಂಡಿದೀವಿ ಗೊತ್ತೇ ನಿಮ್ಮ ಹತ್ರ. ನಿನ್ನ ಹೆಂಡ್ತಿ ಅವಳು ಮಾತಾಡ್ಸಲ್ಲ. ಅವಳೇನು ದೊಡ್ಡ ಇದು ಅಮ್ಮಂಗಾಡ್ತಾಳೆ ಹಂಗೇನೆ, ನಾನು ಮಾತಾಡ್ಸಲ್ಲ ಅಂತಾಳೆ. ಎದ್ರಿ ಬಂದ್ರು ಒಬ್ರು ಮಾತಾಡ್ಸಲ್ಲ ಅಂದಿಲ್ದಳು. ಅವಳು ಯಾಕೆ ಅವಳು ನಾವ್ಯಾಕೆ ಅವಳಿಗೆ ಒಳ್ಳೇದು ಮಾಡ್ಕೊಡ್ಬೇಕು? ನಮ್ಗೆ ಹಿಂಗೆ ಈ ರೀತಿ ಮಾಡೋಳೆ ಅಂದಮೇಲೆ ನಾವ್ಯಾಕೆ ಹಂಗೆ ಮಾಡ್ಬೇಕಲ್ವೇನಕ್ಕ? ಅಂದ್ರೆ ನೋಡಪ್ಪ, ಈಗ ಬಂದಿದ್ದೀನಿ. ಹ್ಞೂ, ಅವಳು ಕಷ್ಟ ಅಂತೇಳಿ ಪಾಪ ನಿನ್ನ ತವ್ರ ಮನೆ ಬಂದ್ಲು. ಅವಾಗ ನೀವು ನೋಡಲಿಲ್ಲ ಏನಿಲ್ಲ. ಹಾಂ, ಇವಾಗ ಬಂದರೆ ಅವಳು ಬಂದು ಕೇಳಿರ ಅವಳು ಅದೇನು ಕೊಟ್ಬಿಡ್ತಾಳೆ.
ಅಲ್ಲ ಅಕ್ಕ, ಅದೇನು ಇವಾಗ ಸ್ವಂತ ಜಮೀನಲ್ಲ ಏನಿಲ್ಲ. ಅವಾಗ ನಮ್ಮಪ್ಪ ಗೋಮಳದ್ದು ಅಂತ ಹೇಳಿ ಆವಾಗ ಹಿಡ್ದಿದ್ರು ಹೇಳು. ಅದಾಗಲೇ ಭಾಳ ವರ್ಷ ಆಯಿತು ಕಣಕ್ಕ, ನಮ್ಮಪ್ಪ ಇದ್ದಾಗ ಮಾಡಿದ್ದಂತೆ. ಇವಾಗ ಅದು ಬಂದಿದೆ. ನಮಗೆ ಮಾಡಿಸ್ಕೊಳ್ಳಿ ಅಂತ ಹೇಳಿ 10-12 ಎಕರೆ ಜಮೀನು ಬಂದಿದೆ. ಅದಕ್ಕೆ ನಾನು ಎಲ್ಲರಿಗೂ ಒಂದೊಂದು ಎಕರೆ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ ಇವ್ರಿಗೆ. ಹ್ಞೂ, ಬಂದು ಇವಾಗೆಲ್ಲ ನಾವು ಒಗ್ಗಟ್ಟಾಗಿ ಎಲ್ಲ ಮಾಡಿಸ್ಕೊಂಡ್ರೆ ಸುಮ್ಮನೆ ಯಾಕೆ ಅದನ್ನು ಇದು ಮಾಡಬೇಕು, ಎಲ್ಲ ಒಗ್ಗಟ್ಟಾಗಿ ಮುಂದೆ ನಿಂತ್ಕೊಂಡು ಮಾಡಿಸ್ಕೊಂಬನ ಅಂತ ಹೇಳಿ. ಅದಕ್ಕಾಗಿನ ನಾನು ಕೇಳ್ಕೊಂಡು ಬಂದಿದ್ದೀನಿ. ಈಗ ವಂಶವೃಕ್ಷ ಮಾಡಿಸ್ಬೇಕು. ವಂಶವೃಕ್ಷ ಮಾಡ್ಸೋದಕ್ಕೆ ಎಲ್ಲರೂ ಆಧಾರ್ ಕಾರ್ಡ್ ಕೊಡಬೇಕು. ಮನೆಗಿರೋರು ಯಾರ್ಯಾರು ಇದ್ದಾರೆ, ಯಾರ್ಯಾರು ಇದ್ದಾರೆ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಕೊಡಬೇಕಲ್ಲ. ಅದಕ್ಕೋಸ್ಕರ ಇವಾಗ ಅದೆಲ್ಲ ಕೊಟ್ಟರೆ ನಮ್ಮದೆಲ್ಲ ರೆಡಿ ಆಗುತ್ತೆ. ಬಂದು ಎಲ್ಲನ ಅಚ್ಚುಕಟ್ಟು ಮಾಡಿಸಿದ್ರೆ ಇಷ್ಟು ಇಲ್ಲಿಂದ ಇಲ್ಲಿಗೆ ಅಂತೇಳಿ ಅವ್ರು ಅಳತೆ ಮಾಡ್ತಾರೆ. ಅಳತೆ ಮಾಡಿಬಿಟ್ಟು ಎಲ್ಲ ಸರ್ವೆ ಮಾಡಿ, ಸರ್ವೆ ಸ್ಕೆಚ್ ಮಾಡಿ ಎಲ್ಲನ ಬರ್ತಾರೆ, ಬಂದೆಲ್ಲ ಅಳತೆ ಮಾಡ್ತಾರೆ. ಅದಕ್ಕಾಗಿನ ನಾನೆಲ್ಲ ಬೇಗ ಬೇಗ ಮಾಡ್ಸೋಣ ಅಂತ. 12 ಎಕರೆ ಜಮೀನು ಅಂದರೆ ಒಂದೊಂದು ಎಕರೆನಾದರೂ ಬರುತ್ತೆ ಇವ್ರಿಗೆ ಅಂತ. ಏನೋ ಇವಾಗ ಇವಳು ಒಂದು ನಮ್ಮ ಅಕ್ಕ ಒಂದು ಮಾತಾಡೋಳು, ನಾವು ಒಂದು ಮಾತಾಡಿದೀವಿ. ಇವಾಗ ಒಗ್ಗಟ್ಟಾಗಿ ಇದೆಲ್ಲ ಬರ್ತೈತೆ ಅಂದಮೇಲೆ ಒಗ್ಗಟ್ಟಾಗ್ಬೇಕಲ್ಲಕ್ಕ.
ಹಂಗೆ ಕಣಪ್ಪ, ಬೇಕಾದಾಗ ಬತ್ತಾರೆ. ಹ್ಞೂ, ನೀವು ನೋಡ್ಕೊಂಬ್ಲಿಲ್ಲ. ಹ್ಞೂ, ನೋಡ್ಕೊಂಬದಲ್ಲೇ ಇವಾಗ ಬಂದಿದ್ದೀರಪ್ಪ. ಹ್ಞೂ, ನೋಡ್ಕೋಬೇಕಾಗಿತ್ತು ಫಸ್ಟು, ನೋಡ್ಕೋಬೇಕಾಗಿತ್ತು. ನೋಡ್ಕೊಂಡು ನಿಮ್ಮ ಅಕ್ಕಯ್ಯನ ಕಷ್ಟ ಸುಖ ಅಂದಾಗ ಅವ್ರು ಮತ್ತೆ ಮನೆಗೆ ಬಿಡ್ಕೊಂಬಿಲ್ಲ. ಅವಾಗ ಬಂದು ನಮ್ಮ ಅಕ್ಕಯ್ಯನ ಯಾಕೆ ಒಳಗೆ ಬಿಡ್ಕೊಂಬಲ್ಲ, ನೋಡ್ಕೊಂಬ್ಲಿಲ್ವೇ ಅಂತ ಹೇಳಿ ಅವ್ರ ಮಕ್ಕಳನ್ನೆಲ್ಲ ಕೇಳಲೇ ಇಲ್ಲ ನೀವು. ಅವ್ರ ಮಕ್ಕಳನ್ನು ಅವ್ರ ಗಂಡನ್ನು ಹೆಂಗೆ ಬಿಟ್ಟು ಮಾಮ, ನಮ್ಮ ಅಕ್ಕಯ್ಯನ ಯಾರು ನೋಡ್ಕೊಂತಾರೆ, ಒಬ್ಬಂಟಿಯಾಗಿ ಹಿಂಗೆ ಬಿಟ್ರಿ ಹೆಂಗೆ ಅಂತ ಹೇಳಿ ನೀನು ಕೇಳಿ ಹೇಳಿ ಎಲ್ಲ ಮಾಡಿದರೆ ಅವಳು ಇವತ್ತು ಕೊಡಾಳು. ಹ್ಞೂ, ನೀನು ಹಿಂಗೆ ಮಾಡಬಾರ್ದು ಕಣಪ್ಪ. ಹ್ಞೂ, ನೋಡು ಹೆಂಗೆ ಮಾಡಿದ್ರು, ಎಂಥವೆಲ್ಲ ಮಾಡವ್ರಿ. ಈಗ ಹೆಂಗೆ ಬಂದವ ನನ್ನ ಮನೆ ಬಾಗಿಲಿಗೆ? ಹ್ಞೂ, ಬಾ, ನನ್ನ ಗಂಡನು ನನ್ನ ಮಕ್ಕಳು ಒಳಗೆ ಒಳಗೆ ಬಿಡ್ಕಮಲ್ಲ ಅಂತಾರೆ, ಜೊತೆಗಿರೋಣ ಅಂದರೆ ಬೇಡ ಅಂತಾರೆ ಅಂತ ಹೇಳಿ ಹೋಗಿ ಕೇಳಿ ಬಂದಿದ್ದೀನಿ. ಹ್ಞೂ, ನಮ್ಮಮ್ಮ ಯಾದಳು, ಅವಳು ನಮ್ಮಮ್ಮ ಇನ್ನೂ ಹಂಗಂಬ್ಲಿಲ್ಲ. ಹ್ಞೂ, ನಮ್ಮಮ್ಮ ಏನೇನಕ್ಕೂ ಬೇಡ ಬಿಡು. ಹ್ಞೂ, ಮಗ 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 ಮಗಂದೇ ಎಲ್ಲ ನಮ್ಮಮ್ಮ ಇವಾಗ. ಹ್ಞೂ, ಕೆಲಸದಾಗ ಇದೆಯಾ, ಏನೋ ಮಾಡ್ಕೊಡಪ್ಪ ಹೆಣ್ಮಕ್ಳಿಗೆ. ಹ್ಞೂ ಹ್ಞೂ ಯಾತು ಇಲ್ಲ ಈಗಳಕ್ಕ, ಯಾತ್ಯಾತು ನಮಗೆ ಕೊಟ್ಟಿಲ್ಲ. ಹ್ಞೂ, ಅದಕ್ಕೆ ಮತ್ತೆ ನಾವು ಯಾಕೆ ಇದು ಮಾಡಬೇಕು? ಇವರೆಲ್ಲ ಸರಿಯಾಗಿದ್ದಾಗ ನಮ್ಮ ಮೇಲೆ ಎಷ್ಟು ಸೆಡವು ಮಾಡ್ತಾರೆ ಗೊತ್ತೇ? ಎಂತೆಂಥ ಮಾತು ಅಂತಾರೆ ಸಿಟ್ನಾಗಿ. ನಾನು ಒದ್ದಿಸ್ಕೊಂಬಂದಿದ್ದೀನಿ ಗೊತ್ತೇ? ಓ, ಇವ್ರ ಮನೆ ಬಾಗ್ಲಾಗಿಂದ ನನಗೆ ಅವೆಲ್ಲ ಮನಸ್ನಾಗ ಇದ್ದಾವೆ. ನಾನು ಯಾವುದು ಮರೆಯಲ್ಲ. ನಾನು ಯಾವ ಸೋರ್ಸ್ ಆಗ್ಲೇಳು, ನಾನು ಕೊಡಲ್ಲ. ಅದೇನಾಗುತ್ತೆ ಆಗಲಿ ನೋಡೋಣ.
ಸುಗುಣಕ್ಕ, ಯಾಕೆ ಹಿಂಗೆ ಮಾಡ್ತೀಯ? ಒಂದು ಜೆರಾಕ್ಸ್ ಕೊಡು ಸಾಕು. ಹ್ಞೂ, ಅದು ಎಲ್ಲನ ಮಾಡಿಸ್ಕೊಂಬನ್ಕಣ ಅಕ್ಕ. ಹೋಗ, ಒಳ್ಳೆ ಮಾತನ್ನ ಕೇಳ್ತಾ ಇದ್ದೀನಿ. ಇವ ಸುಮ್ಮನೆ ಅದನ್ನೆಲ್ಲ ಮರ್ತು ಬಿಡು.
ಅದೊಂದು ಹೇಳ್ತೀರಪ್ಪ. ಹ್ಞೂ, ಮಾಡೋದು ಮಾಡ್ತೀರಾ, ಬೈಯೋದು ಬೈತೀರಾ. ಹ್ಞೂ, ಯೋಟ ಕೇವಲವಾಗಿ ಬಿಡು, ಯಾರು ಇಲ್ಲ ನಾವು ಹೇಳ್ದಂಗೆ ಕೇಳ್ತಾರೆ ಅಂತ ಎಷ್ಟನ ಸದರ್ ತಗೋಬಾರ್ದು. ಏನಂದ್ರೆ ನೀನು ಮಾತಾಡೋದು ಅನ್ಯಾಯ, ನೀನು ಮಾಡೋದು ಅನ್ಯಾಯ ಕಣಪ್ಪ. ಹ್ಞೂ, ಅವ್ರು ಮಾಡಿರೋದು ಕಾಣಲ್ಲಕ್ಕ, ನಾವು ಮಾಡಿರೋದು ಅಷ್ಟೇ ಕಾಮದು. ಅವರು ಅವ್ರ ಮನೆ ಬಾಗ್ಲಿಗೆ ಹೋದ್ರೆ ನಮಗೆ ಏನು ಮರ್ಯಾದೆ ಕೊಟ್ರಿ? ಹಾಂ, ಮರ್ಯಾದೆ ಕೊಟ್ಟಿಲ್ಲ. ಯಾರು ಬಂದು ಹೇಳಿದ್ರು ನಾನೇನು ಹೇಳ್ತೀನಿ, ಎಷ್ಟು ಜನ ಬಂದು ಕುಕ್ಕಂಬ್ಲಿ ಹೇಳ್ತೀನಿ, ನನ್ನ ಮನ್ಸಿಗೆ ಎಷ್ಟು ನೋವಾಗನ? ಹ್ಞೂ, ಯಾರು ನನಗೆ ಸಪೋರ್ಟ್ ಮಾಡೋರಿಲ್ಲ ಅಂತ ಗೊತ್ತು. ಹಾಂ, ಆದರೆ ಅವ್ರು ಮಾಡಿದ್ದು ಗೊತ್ತಲ್ವಾ, ಎಷ್ಟು ಗಂಡ ಹೆಂಡತಿ ಇಬ್ರು ನನ್ನ ಮೇಲೆ ಎಷ್ಟು ಸೆಡವು ಮಾಡ್ತಾರೆ. ಹ್ಞೂ, ಅಲ್ಲ, ಅವ್ರು ಮಾಡಿರೋದೊಂದು ನ್ಯಾಯ, ನನಗಾದ್ರೆ ಒಂದು ನ್ಯಾಯನ ನೋಡಿ. ಇಂಥ ಮಾಡಿದ್ರೆ ಯಾರು ತಾನೇ ಸಹಿಸ್ಕೊಂತಾರೆ? ಅವ್ರ ಮನೆ ಬಾಗ್ಲಿಗೆ ಹೋದ್ರೆ ಕಷ್ಟ ಅಂತೇಳಿ ನನ್ನ ಗಂಡ ನನ್ನ ಮಕ್ಳು ನೋಡ್ಕೊಂಬಲ್ಲ ಅಂತ ಹೇಳಿದ್ರು ಅವತ್ತು ಬಂದು ಏನಾದರೂ ಇಲ್ಲಿ ಹೇಳಿ ನನ್ನ ಜೀವನ ಸರಿ ಮಾಡಿದರೆ ಬಿಡಪ್ಪ ನನ್ನ ತಮ್ಮ ಅಂಬದು ನನಗೂ ಇರೋದು. ಹ್ಞೂ, ಅವನೇನು ಅವತ್ತು ನನಗೆ ಹೇಳಲೇ ಇಲ್ಲ. ಹ್ಞೂ, ನಿನ್ನ ಮರ್ಯಾದೆ ತೆಗಿಬೇಡ, ನಿನ್ನ ಮರ್ಯಾದೆ ತೆಗಿಬೇಡ, ನಮ್ಮ ಮನೆ ಬಾಗ್ಲಿಗೆ ಬರಬೇಡ ನೀನು ಅಂತ ಅಂದ. ಇವತ್ತು ಹೆಂಗೆ ಬಂದ ಮತ್ತೆ ಇದಕ್ಕೆಲ್ಲನಾ? ಹಾಂ, ಹೇಳ್ರಿ ನೀವೇನೆ. ಗೊತ್ತು ನನಗೆ ಸಪೋರ್ಟ್ ಮಾಡೋರಿಲ್ಲ ಅಂತ ಗೊತ್ತು, ನಾನು ಸರಿಯಾಗಿ ಮಾತಾಡ್ತಿದ್ದೀನಿ ಅಂತ ನನಗೂ ಗೊತ್ತು. ಹ್ಞೂ, ಆದರೆ ಇವ್ರ ಕಡೆಗೆ ಸಪೋರ್ಟ್ ಮಾಡೋದು ಜಾಸ್ತಿ. ಹ್ಞೂ, ಯಾಕಂತಂದರೆ ಅವರಂದರೆ ಎಲ್ಲರಿಗೂ ಇಷ್ಟ, ನಾನಂದರೆ ಯಾರಿಗೂ ಇಷ್ಟ ಇಲ್ಲ. ಅದಕ್ಕೆ ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.